ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ನಾಲ್ಕು. ಅಂದು ರಾತ್ರಿಯಿಡೀ ಅವಳ ಪಕ್ಕದಲ್ಲಿದ್ದು ತಣ್ಣೀರ ಪಟ್ಟಿಯನ್ನು ಅವಳ ಹಣೆಗೆ ಇಟ್ಟು ಅವಳ ಆರೈಕೆ ಮಾಡಿದ್ದ ಪ್ರೀತ್. ನೀವು ಮಲಗಿ ನಿದ್ದೆ ಮಾಡಿ, ನಂಗೇನೂ ಆಗಿಲ್ಲ ಎಂದಳು. ಯಾಕೆ ನಾನಿಲ್ಲಿ ಕೂತ್ರೆ ನಿಂಗೆ ಏನಾದ್ರೂ ತೊಂದರೆ ಆಗುತ್ತಾ? ತೊಂದರೆ ಆಗುತ್ತೆ ಅಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಇಲ್ಲೇ ಕೂತ್ಕೊಳ್ಳೋದು ಹೇಳಿದ ಪ್ರೀತ್. ಪ್ರೀತ್ ತನ್ನ ಊರಿಗೆ ಹೋಗಿದ್ದ. ಯಾಕೋ ಗೊತ್ತಿಲ್ಲ ಅವನಿಗೆ ಪಕ್ಕನೆ ಹಿತಾಳ ನೆನಪಾಯಿತು. ಅವಳಿಗೆ ಯಾರೂ ಇರಲಿಲ್ಲ. ಪಾಪದ ಹುಡುಗಿ ಏನು ಮಾಡುತ್ತಿದ್ದಾಳೋ? ಅಷ್ಟರಲ್ಲಿ ಹಿತಾಳಿಂದ ಒಂದು ಸಂದೇಶ ಬಂದಿತ್ತು. ಬಟ್ಟೆ ಒಣ ಹಾಕೋಕೆ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ ಎಂದು ಸಂದೇಶ ಕಳುಹಿಸಿದ್ದಳು. ಮನೆಯಿಂದ ಹೊರಗೆ ಹೋಗಬೇಕಾದರೆ ತನಗೆ ತಿಳಿಸದೆ ಹೋಗಬಾರದು ಎಂದು ಹೇಳಿದ್ದನಲ್ಲ, ಅದಕ್ಕಾಗಿ ಅವನ ಮಾತನ್ನು ಚಾಚೂ ತಪ್ಪದೆ ಪಾಲಿಸುತ್ತಿದ್ದಳು. ಮಧ್ಯಾಹ್ನ ಊಟವಾದ ಬಳಿಕ ಹುಡುಗಿ ನೋಡಲು ಹೋಗಿದ್ದರು. ಹುಡುಗಿ ಬಿ ಎಸ್ಸಿ ಮಾಡಿ ಬಿ ಎಡ್ ಮಾಡುತ್ತಿದ್ದಳು. ಹುಡುಗಿಯ ಹೆಸರು ನೀತಾ. ಅವಳಿಗೆ ತಂದೆ ತಾಯಿ ಅಲ್ಲದೆ ಒಬ್ಬ ಅಣ್ಣನೂ ಇದ್ದ. ನೀತಾ ನೋಡಲು ಲಕ್ಷಣವಾಗಿದ್ದಳು. ಅವನ ತಂದೆ ತಾಯಿಗೆ ಹಿಡಿಸಿದ್ದಳು. ಜಾತಕ ಅನುಕೂಲ ಇದ್ದುದರಿಂದ ಮಗ ಒಪ್ಪಿದರೆ ಈ ಸಂಬಂಧವನ್ನು ಮುಂದುವರಿಸಬಹುದು ಎಂದುಕೊಂಡಿದ್ದರು ಹಿರಿಯರು. ಹುಡುಗಿಯನ್ನು ನೋಡಿ ಮನೆಗೆ ಬಂದ ಬಳಿಕ ಸಂಜೀವ್ ಅವರು ಮಗನಲ್ಲಿ ವಿಷಯ ಪ್ರಸ್ತಾಪಿಸಿದ್ದರು. ಹುಡುಗೀನ ಸರಿಯಾಗಿ ನೋಡಿದ್ದೀಯಲ್ಲ, ನಿಂಗೆ ಹೇಗನಿಸಿದ್ಲು ಹುಡುಗಿ? ನಂಗೊಂದು ವಾರ ಟೈಮ್ ಕೊಡಿ ಅಪ್ಪ, ಆಮೇಲೆ ನನ್ನ ಉತ್ತರ ಹೇಳ್ತೀನಿ ಅಡ್ಡಗೋಡೆಯಲ್ಲಿ ದೀಪವಿಟ್ಟಂತೆ ಉತ್ತರಿಸಿದ್ದ ಪ್ರೀತ್. ನೀನು ಎಸ್ ಎಂದ್ರೆ ಮುಂದುವರಿಸೋಣ ಅಂತ ಇದ್ದೀನಿ. ನಿಮ್ಮಿಬ್ಬರ ಜಾತಕ ಹೇಳಿ ಮಾಡಿಸಿದಂಗಿದೆ. ನಮ್ಮನೆಗೆ ಹೇಳಿ ಮಾಡಿಸಿದಂಗಿದ್ದಾಳೆ ಹುಡುಗಿ. ಬೇಡ ಅನ್ನೋಕೆ ಯಾವ ಕಾರಣನೂ ಕಾಣಿಸ್ತಿಲ್ಲ ನಂಗೆ ಹೇಳಿದರು ಸಂಜೀವ್. ಅವರು ಈಗಾಗಲೇ ಒಂದು ಬಾರಿ ಹೋಗಿ ನೋಡಿಕೊಂಡು ಬಂದಿದ್ದರು. ಅವರಿಗೆ ಹುಡುಗಿ ಹಿಡಿಸಿದ್ದಳು. ಅವನು ಮನೆಯಲ್ಲಿ ಹಿತಾ ತನ್ನೊಂದಿಗೆ ಇರುವ ವಿಚಾರವನ್ನು ಯಾರ ಬಳಿಯೂ ಹೇಳಿಕೊಳ್ಳಲಿಲ್ಲ. ಒಂದು ವೇಳೆ ಹೇಳಿದಲ್ಲಿ ಅವರು ಅದಕ್ಕೆ ಒಪ್ಪುವುದಿಲ್ಲ ಎಂಬುದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ತಾನು ಮದುವೆಯಾಗುವ ಮೊದಲು ಅವಳಿಗೊಂದು ವ್ಯವಸ್ಥೆ ಮಾಡಲೇಬೇಕು. ಪ್ರೀತ್ನ ಬಾಳಲ್ಲಿ ಇದುವರೆಗೂ ಯಾವ ಹುಡುಗಿಯೂ ಬಂದಿರಲಿಲ್ಲ. ಇಂದು ನೋಡಿ ಬಂದ ಹುಡುಗಿಯನ್ನು ಬೇಡ ಎಂದು ತಿರಸ್ಕರಿಸಲು ಯಾವುದೇ ಕಾರಣವೂ ಕಾಣಿಸುತ್ತಿರಲಿಲ್ಲ ಅವನಿಗೆ. ಮಗ ಅಪರೂಪಕ್ಕೆ ಊರಿಗೆ ಬಂದಿದ್ದರಿಂದ ತಾಯಿ ಅವನಿಗಾಗಿ ವಿಶೇಷ ತಿಂಡಿಗಳನ್ನು ತಯಾರಿಸಿ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ಅವನು ಅಂದು ರಾತ್ರಿ ಬಸ್ನಲ್ಲಿ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ದ. ಬಸ್ ಹತ್ತಿದ ಬಳಿಕ ಪ್ರೀತ್, ತಾನು ಮರಳಿ ಬೆಂಗಳೂರಿಗೆ ಬರುತ್ತಿರುವುದಾಗಿ ಹಿತಾಗೊಂದು ಸಂದೇಶವನ್ನು ಕಳಿಸಿದ್ದ. ಇತ್ತ ಹಿತಾಗೆ ಪ್ರೀತ್ ಹೋದ ಮೇಲೆ ಸಮಯ ಕಳೆಯುವುದೇ ಕಷ್ಟವಾಗಿತ್ತು. ಇದುವರೆಗೂ ಅವಳಿಗೆ ಮನೆಯಲ್ಲಿ ಒಬ್ಬಳೇ ಇದ್ದು ಅಭ್ಯಾಸವೇ ಇರಲಿಲ್ಲ.
ಅವಳ ಮನೆಯಲ್ಲಿ ಜೊತೆಗೆ ಒಡಹುಟ್ಟಿದವರಿದ್ದರಲ್ಲ. ಈಗ ಒಂಟಿತನ ಕಾಡುತ್ತಿತ್ತು. ಯಾಕೋ ದುಃಖ ಒತ್ತರಿಸಿ ಬಂದಿತ್ತು. ಎಷ್ಟೋ ಹೊತ್ತಿನ ತನಕ ಅಳುತ್ತಲೇ ಇದ್ದಳು. ರಾತ್ರಿ ಪ್ರೀತ್ನಿಂದ ಸಂದೇಶ ಬಂದಾಗ ಅವಳಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಮರುದಿನ ಬೆಳಗಾಗುವುದನ್ನೇ ಕಾಯುತ್ತಾ ಕುಳಿತಿದ್ದಳು ಹಿತಾ. ಬೆಳಿಗ್ಗೆ ತಿಂಡಿಯೇನೂ ಮಾಡ್ಬೇಡ, ಊರಿಂದ ಅಮ್ಮ ತಿಂಡಿ ಮಾಡಿ ಕೊಟ್ಟಿದ್ದಾರೆ, ತರ್ತಾ ಇದ್ದೀನಿ ಎಂದು ಸಂದೇಶ ಕಳುಹಿಸಿದ್ದ ಪ್ರೀತ್. ಮರುದಿನ ಬೆಳಗ್ಗೆ ಅವನು ಬರುವುದನ್ನೇ ಚಾತಕ ಪಕ್ಷಿಯಂತೆ ಕಾದಿದ್ದಳು ಹಿತಾ. ಅವನು ಮನೆಗೆ ಬಂದು ಕರೆಗಂಟೆ ಒತ್ತಿದಾಗ ಅವಳು ಬಾಗಿಲು ತೆಗೆದಳು. ಅವನನ್ನು ನೋಡುತ್ತಲೇ ಅವಳ ಕಣ್ಣುಗಳು ಅರಳಿದವು. ಅದು ಅವನ ಗಮನಕ್ಕೂ ಬಂದಿತ್ತು. ಅವಳ ಕಣ್ಣುಗಳನ್ನು ನೋಡುತ್ತಾ ಕೇಳಿದ, ಯಾಕೆ ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ವಾ? ನೀನೊಬ್ಬಳೇ ಇದ್ದಿದ್ದು ಇದೇ ಮೊದಲ ಬಾರಿನಾ? ತುಂಬಾ ಭಯ ಆಯ್ತಾ? ಅವಳನ್ನು ವಿಚಾರಿಸಿಕೊಂಡ. ಹೋಗೋ ಮೊದಲೇ ಇದೆಲ್ಲ ಅವನ ತಲೆಗೆ ಹೊಳೆದಿರಲಿಲ್ಲ. ಹಿತಾ ಹೌದು ಎಂದು ತಲೆ ಆಡಿಸಿದಳಷ್ಟೇ. ಮತ್ತೆ ನಾಲ್ಕು ದಿನ ಕಳೆದಿತ್ತು. ಅಂದು ರಾತ್ರಿ ಊಟ ಮಾಡುವಾಗ ಅವನ ತಂದೆಯ ಕರೆ ಬಂದಿತ್ತು. ನಮಗೆಲ್ಲ ಹುಡುಗಿ ತುಂಬಾ ಹಿಡ್ಸಿದ್ದಾಳೆ ಪ್ರೀತ್. ಆ ಹುಡುಗಿ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳಲೇ ಇಲ್ಲ. ನಾವು ಈಗ ನಿನ್ನ ಅಭಿಪ್ರಾಯಕ್ಕೋಸ್ಕರಾನೇ ಕಾಯ್ತಾ ಇದ್ದೀವಿ. ನಾವು ಹುಡುಗಿ ಕಡೆಯವರಿಗೆ ನಮ್ಮ ಅಭಿಪ್ರಾಯ ಏನು ಅಂತ ತಿಳಿಸ್ಬೇಕು. ಅವರನ್ನು ತುಂಬಾ ದಿನ ಕಾಯಿಸೋಕೆ ಆಗಲ್ಲ. ಪ್ರೀತ್ ಅವನ ಮನಸ್ಸಲ್ಲಿ ಬೇರೆ ಯಾವ ಹುಡುಗಿಯರಿಗೂ ಜಾಗ ಕೊಟ್ಟಿರಲಿಲ್ಲ. ತನಗೆ ಹೆಣ್ಣು ನೋಡುವ ಜವಾಬ್ದಾರಿಯನ್ನು ತಂದೆ ತಾಯಿಗೆ ಕೊಟ್ಟುಬಿಟ್ಟಿದ್ದ. ನಿಮಗೆಲ್ಲರಿಗೂ ಒಪ್ಪಿಗೆ ಆದ್ರೆ ನನಗೂ ಒಪ್ಪಿಗೇನೇ ಅಪ್ಪ. ಅಪ್ಪ ಇನ್ನೊಂದು ಮಾತು, ಆ ಹುಡುಗಿಗೆ ನಾನು ಒಪ್ಪಿಗೆ ಆಗಿದ್ದೀನಾ ಅಂತ ಕೇಳಿ ತಿಳಿದುಕೊಳ್ಳಿ. ಅವರಿಗೂ ಒಪ್ಪಿಗೆ ಇದ್ರೆ ನಾವು ಮುಂದುವರಿಸ್ಬಹುದು. ಮಗನ ಸಮ್ಮತಿ ದೊರೆಯುತ್ತಲೇ ಸಂಜೀವ್ ಅವರಿಗೆ ತುಂಬಾ ಸಂತೋಷವಾಯಿತು. ಹಾಗಾದ್ರೆ ಮುಂದಿನ ವಾರ ಹುಡುಗಿ ಕಡೆಯವರ್ಗೆ ನಮ್ಮ ಮನೆಗೆ ಬರೋಕೆ ಹೇಳೋಣ ಹೇಳಿದರು ಅವನ ತಂದೆ. ಆಯ್ತು ಅಪ್ಪ. ಅವನು ತನ್ನ ಸಮ್ಮತಿಯನ್ನು ಸೂಚಿಸಿದ. ಅಲ್ಲೇ ಕುಳಿತು ಊಟ ಮಾಡುತ್ತಿದ್ದ ಹಿತಾಗೆ ಎಲ್ಲವೂ ಕೇಳಿಸುತ್ತಿತ್ತು. ಅವಳ ಮನಸ್ಸಿಗೆ ತುಂಬಾ ಬೇಸರವಾಯಿತು. ಅವಳಿಗೆ ಮುಂದೆ ಊಟ ಮಾಡಲಾಗಲಿಲ್ಲ. ಅವಳು ಮತ್ತೆ ಅನ್ನ ಹಾಕಿಕೊಳ್ಳದೆ ಮೊಸರನ್ನ ತಿನ್ನದೆ ಎದ್ದದ್ದನ್ನು ಕಂಡು ಅವನು ಕೇಳಿದ, ಯಾಕೆ ಹಿತಾ ಊಟ ಅರ್ಧಕ್ಕೆ ಬಿಟ್ಟು ಎದ್ದೆ? ಯಾಕೆ ಸಪ್ಪಗಾಗಿಬಿಟ್ಟೆ? ಹುಷಾರಿಲ್ವಾ? ಹಾಗೇನಿಲ್ಲ, ಇವತ್ತ್ಯಾಕೋ ಹಸಿವಿಲ್ಲ ಅಷ್ಟೇ ಎಂದು ನೀರಸವಾಗಿ ಉತ್ತರಿಸಿದಳು ಹಿತಾ. ಅವಳು ಸೂಕ್ಷ್ಮ ಮನಸ್ಸಿನ ಹುಡುಗಿ. ಯಾವುದೋ ವಿಷಯಕ್ಕೆ ಅವಳು ಬೇಸರಿಸಿಕೊಂಡಿದ್ದಾಳೆ ಎಂಬುದು ಅವನಿಗೆ ಅರ್ಥವಾಗಿತ್ತು. ಹುಡುಗಿ ಆಗ ಸರಿಯಾಗಿದ್ದವಳು ತನ್ನ ಮದುವೆ ವಿಚಾರಕ್ಕೆ ಅವಳು ಬೇಸರಿಸಿಕೊಂಡಿದ್ದಾಳಾ ಎಂಬ ಸಂಶಯ ಉಂಟಾಯಿತು ಅವನಿಗೆ. ತಾನು ಮದುವೆಯಾದರೆ ಅವಳಿಗೆ ಆ ಮನೆಯಲ್ಲಿರಲು ಸಾಧ್ಯವಿಲ್ಲ, ಆದ್ದರಿಂದ ಅವಳು ಬೇಸರಗೊಂಡಿದ್ದಾಳೆ ಎಂದೇ ಅವನು ಅರ್ಥಮಾಡಿಕೊಂಡಿದ್ದ. ಅವನು ಆದಷ್ಟು ಬೇಗ ಅವಳನ್ನು ಹಾಸ್ಟೆಲ್ಗೆ ಸೇರಿಸಬೇಕೆಂದು ಅಂದುಕೊಂಡಿದ್ದ. ಅವಳಿಗೆ ಉಳಿದುಕೊಳ್ಳಲು ಬೇರೆ ವ್ಯವಸ್ಥೆ ಮಾಡಲೇಬೇಕಾಗಿತ್ತು. ಕಾಲೇಜ್ ಹಾಸ್ಟೆಲ್ಗಿಂತ ಉತ್ತಮ ವ್ಯವಸ್ಥೆ ಬೇರೆ ಯಾವುದೂ ಇಲ್ಲ ಎಂದು ಅಂದುಕೊಂಡ. ಅವಳಿಗೊಂದು ವ್ಯವಸ್ಥೆ ಮಾಡಲೇಬೇಕಿತ್ತು. ಅದು ಅವನ ಜವಾಬ್ದಾರಿಯಾಗಿತ್ತು. ಆ ತಿಂಗಳ ಸ್ಯಾಲರಿಯಲ್ಲಿ ಅವಳನ್ನು ಹಾಸ್ಟೆಲ್ಗೆ ಸೇರಿಸಲು ಹಣವನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದ. ಆದರೆ ಅವನ ತಂದೆ ತೋಟಕ್ಕೆ ಗೊಬ್ಬರ ಹಾಕಲು ದುಡ್ಡು ಬೇಕೆಂದಾಗ ಆ ದುಡ್ಡನ್ನು ಅವರಿಗೆ ಕೊಟ್ಟುಬಿಟ್ಟ. ಆದ್ದರಿಂದ ಹಿತಾಳನ್ನು ಹಾಸ್ಟೆಲ್ಗೆ ಸೇರಿಸಲು ಆಗಲೇ ಇಲ್ಲ. ಅವನು ಅಂದು ಹೇಳಿದ, ಸಾರಿ, ಈ ಸಲ ನಿನ್ನ ಹಾಸ್ಟೆಲ್ಗೆ ಹಾಕೋಕೆ ಆಗ್ತಾ ಇಲ್ಲ. ಮುಂದಿನ ತಿಂಗಳು ನೋಡೋಣ.
ಹೀಗಾಗಿ ಅವಳು ಹಾಸ್ಟೆಲ್ಗೆ ಸೇರುವುದು ಮತ್ತೆ ಒಂದು ತಿಂಗಳು ಮುಂದಕ್ಕೆ ಹೋಯಿತು. ಆದರೆ ಅವಳಿಗೇನೂ ಬೇಸರವಿರಲಿಲ್ಲ. ಬದಲಾಗಿ ಹರ್ಷವಾಗಿತ್ತು. ಮತ್ತೆ ಒಂದು ವಾರ ಕಳೆದಿತ್ತು. ಆ ಭಾನುವಾರ ಹುಡುಗಿಯ ಕಡೆಯವರು ಇವರ ಮನೆಗೆ ಬರುವವರಿದ್ದರು. ಅದಕ್ಕಾಗಿ ಶುಕ್ರವಾರ ರಾತ್ರಿಯೇ ಊರಿಗೆ ಹೊರಟಿದ್ದ ಪ್ರೀತ್. ಹುಡುಗಿ ಕಡೆಯವರಿಗೂ ಈ ಸಂಬಂಧ ಒಪ್ಪಿಗೆಯಾಗಿತ್ತು. ಒಂದು ಸುತ್ತಿನ ಮಾತುಕತೆಯೂ ನಡೆದಿತ್ತು. ಈ ಸಂಬಂಧ ಅವನ ಸೋದರಮಾವನ ಮೂಲಕ ಬಂದಿದ್ದಾಗಿತ್ತು. ಆದ್ದರಿಂದ ಅವರು ಪ್ರೀತ್ ಬಳಿ ವಿಚಾರಿಸಿದ್ದರು, ಹುಡುಗಿ ಜೊತೆ ಪರ್ಸನಲ್ ಆಗಿ ಏನಾದ್ರೂ ಮಾತಾಡ್ಬೇಕಾ ನಿಂಗೆ? ಪ್ರೀತ್ಗೆ ಅಂತಹ ಆಸಕ್ತಿಯೇನೂ ಇರಲಿಲ್ಲ. ಆದ್ದರಿಂದ ಉತ್ತರಿಸಿದ. ನಂಗೆ ಅವರತ್ರ ಮಾತಾಡೋಕೆ ಏನೂ ಇಲ್ಲ. ಅವರಿಗೆ ನನ್ನ ಬಳಿ ಮಾತಾಡೋಕೆ ಇದ್ರೆ ಮಾತಾಡೋಕೆ ನಂದೇನೂ ಅಡ್ಡಿಯೂ ಇಲ್ಲ ಉತ್ತರಿಸಿದ್ದ. ಹುಡುಗಿ ಬಿ ಎಡ್ ಮಾಡುತ್ತಿದ್ದಳು. ಇನ್ನು ಮೂರು ತಿಂಗಳಲ್ಲಿ ಅವಳ ಬಿ ಎಡ್ ಕಂಪ್ಲೀಟ್ ಆಗುವುದರಲ್ಲಿತ್ತು. ಹುಡುಗಿಯ ತಂದೆ ಹೇಳಿದರು, ನನ್ ಮಗಳೀಗೆ ಮುಂದೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ, ಬೇರೇನೂ ಇಲ್ಲ ಎಂದು ಹುಡುಗಿಯ ಪರವಾಗಿ ಅವಳ ತಂದೆ ಕೇಳಿದರು. ಅದಕ್ಕೆ ಇವರ ಮನೆಯಿಂದ ಯಾರೂ ಅಡ್ಡಿ ಹೇಳಿರಲಿಲ್ಲ. ಅವರಿಬ್ಬರ ವಿವಾಹಕ್ಕೆ ಬೇರೆ ಯಾವುದೇ ಅಡ್ಡಿ, ಆತಂಕಗಳೂ ಇರಲಿಲ್ಲ. ಈ ಸಂಬಂಧ ಎರಡೂ ಕುಟುಂಬಗಳಿಗೂ ಒಪ್ಪಿಗೆ ಆದ್ದರಿಂದ ಮುಂದೆ ನಿಶ್ಚಿತಾರ್ಥ ಮಾಡುವುದೆಂದು ನಿಶ್ಚಯಿಸಲಾಯಿತು. ಮತ್ತೆ ಹದಿನೈದು ದಿನಕ್ಕೆ ಎಂಗೇಜ್ಮೆಂಟ್ ಇಟ್ಟುಕೊಂಡಿದ್ದರು. ಆ ಸೋಮವಾರ ರಾತ್ರಿ ಊಟವಾದ ಬಳಿಕ ಇನ್ನು ಹದಿನೈದು ದಿನಗಳಲ್ಲಿ ತನ್ನ ಎಂಗೇಜ್ಮೆಂಟ್ ಇರುವುದಾಗಿ ಹಿತಾಗೆ ವಿಷಯ ತಿಳಿಸಿದ್ದ ಪ್ರೀತ್. ಅದು ಅವಳೀಗೆ ತುಂಬಾ ನೋವಿನ ವಿಷಯವಾಗಿತ್ತು. ಆದರೂ ತೋರಿಸಿಕೊಳ್ಳದೆ ಹೇಳಿದಳು, ಕಂಗ್ರಾಟ್ಸ್. ಅವನಿಗೆ ವಿಶ್ ಮಾಡಿದಳು. ಆ ರಾತ್ರಿಯಿಡೀ ಅಳುತ್ತಲೇ ಇದ್ದಳು ಹಿತಾ. ಅವಳ ತಲೆದಿಂಬು ಕಣ್ಣೀರಿಂದ ಒದ್ದೆಯಾಗುತ್ತಲೇ ಇತ್ತು. ಅದೊಂದು ದಿನ ಹಿತಾ ಕಾಲೇಜ್ನಿಂದ ಮರಳಿ ಬರುವಾಗ ಮಳೆ ಶುರುವಾಗಿತ್ತು. ಅವಳು ಬಸ್ಸಿಳಿದು ಬರುವಾಗ ಗುಡುಗು, ಸಿಡಿಲು, ಮಿಂಚು, ಧಾರಾಕಾರ ಮಳೆ ಬರುತ್ತಿತ್ತು. ಅವಳ ಬಳಿ ಛತ್ರಿ ಕೂಡ ಇರಲಿಲ್ಲ. ಮನೆ ತಲುಪುವಾಗ ಪೂರ್ತಿ ಒದ್ದೆಯಾಗಿ ಬಿಟ್ಟಿದ್ದಳು. ಅವನಂದು ಮನೆಯಿಂದಲೇ ಕೆಲಸ ಮಾಡುತ್ತಿದ್ದ. ಪೂರ್ತಿಯಾಗಿ ಒದ್ದೆಯಾಗಿ ಬಂದ ಹುಡುಗಿಯನ್ನು ಕಂಡು ಹೇಳಿದ, ಒಂದು ಕರೆ ಮಾಡೋದಲ್ವಾ ನಂಗೆ? ನಾನಿವತ್ತು ಮನೇಲೇ ಇರ್ತೀನಿ ಅಂತ ಗೊತ್ತಿಲ್ವಾ? ಬಸ್ ಇಳಿಯುವಲ್ಲಿಗೆ ನಾನು ಕಾರು ತರ್ತಾ ಇದ್ದೆ. ಅದು ನೀವು ಕೆಲಸ ಮಾಡ್ತಾ ಇರ್ತೀರಲ್ಲ, ನಿಮಗೆ ತೊಂದರೆ ಆಗೋದ್ಬೇಡ ಅಂತ ನಾನು ಕರೆ ಮಾಡಿಲ್ಲ ಎಂದು ಹೇಳಿದಳು ಸಂಕೋಚದಿಂದ. ಅವನು ಒಳಗೆ ಹೋಗಿ ಒಂದು ಟವೆಲ್ ತಂದು ಅವಳ ತಲೆ ಒರೆಸತೊಡಗಿದ. ಬೇಗ ತಲೆ ಒರೆಸ್ಕೋಬೇಕು, ಇಲ್ಲ ಅಂದ್ರೆ ಶೀತ ಆಗುತ್ತೆ. ಇನ್ನು ನಿನ್ನ ಎಕ್ಸಾಮ್ಗೆ ಜಾಸ್ತಿ ಸಮಯ ಇಲ್ಲ ಅಲ್ವಾ? ಹೆಲ್ತ್ ಬಗ್ಗೆ ಕೇರ್ ತಗೋಬೇಕು, ನೆಗ್ಲೆಕ್ಟ್ ಮಾಡ್ಕೋಬೇಡ ಅಕ್ಕರೆಯಿಂದಲೇ ಅವಳನ್ನು ವಿಚಾರಿಸಿಕೊಂಡಿದ್ದ. Thanks ಹೇಳಿ ಅವನ ಕೈಯಿಂದ ಟವೆಲ್ ತೆಗೆದುಕೊಂಡು ತಲೆ ಒರೆಸತೊಡಗಿದಳು ಹಿತಾ. ಮರುದಿನ ಶೀತ ಶುರುವಾಗಿತ್ತು. ಆದರೂ ಕಾಲೇಜಿಗೆ ಹೋಗಿದ್ದಳು. ಸಂಜೆ ಮನೆಗೆ ಬರುವಾಗ ಜ್ವರ ಬರತೊಡಗಿತ್ತು. ಚಳಿಯಿಂದ ನಡುಗುತ್ತಿದ್ದಳು. ಅದನ್ನು ಕಂಡು ಅವಳನ್ನು ಕ್ಲಿನಿಕ್ಕಿಗೆ ಕರೆದುಕೊಂಡು ಹೋಗಿದ್ದ ಪ್ರೀತ್. ಅಂದು ರಾತ್ರಿಯಿಡೀ ಅವಳ ಪಕ್ಕದಲ್ಲಿದ್ದು ತಣ್ಣೀರ ಪಟ್ಟಿಯನ್ನು ಅವಳ ಹಣೆಗೆ ಇಟ್ಟು ಅವಳ ಆರೈಕೆ ಮಾಡಿದ್ದ ಪ್ರೀತ್. ಅವನು ಇಡೀ ರಾತ್ರಿ ತನಗಾಗಿ ನಿದ್ದೆಗೆಡುತ್ತಿರುವುದನ್ನು ಕಂಡು ತುಂಬಾ ಸಂಕೋಚವಾಗಿತ್ತು ಅವಳಿಗೆ. ನೀವು ಮಲಗಿ, ನಿದ್ದೆ ಮಾಡಿ, ನಂಗೇನೂ ಆಗಿಲ್ಲ. ಹಾಗೇನಾದರೂ ಬೇಕಾದಲ್ಲಿ ನಾನು ಕರೆ ಮಾಡ್ತೀನಿ ಎಂದು ಹೇಳಿದಳು. ಯಾಕೆ? ನಾನು ಇಲ್ಲಿ ಕೂತ್ರೆ ನಿಂಗೆ ಏನಾದರೂ ತೊಂದರೆ ಆಗುತ್ತಾ? ತೊಂದರೆ ಆಗುತ್ತೆ ಅಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಇಲ್ಲೇ ಕೂತ್ಕೊಳ್ಳೋದು.
ಅವಳ ಬೆಡ್ ಪಕ್ಕದಲ್ಲೇ ಚೇರ್ ಹಾಕಿ ಕುಳಿತಿದ್ದ ಪ್ರೀತ್. ಅವನು ಅವಳ ಪಕ್ಕದಲ್ಲಿದ್ದರೆ ಅವಳಿಗೆ ಏನೋ ಧೈರ್ಯ, ಮನಸ್ಸಿಗೆ ಸಂತೋಷ, ನೆಮ್ಮದಿ ಎಲ್ಲವೂ ಸಿಗುತ್ತಿತ್ತು. ಅವನಿಗೆ ತೊಂದರೆ ಆಗಬಾರದು ಎಂಬ ಕಾರಣಕ್ಕಷ್ಟೇ ಅವಳು ಅವನಲ್ಲಿ ಕುಳಿತಿರುವುದು ಬೇಡ ಎಂದು ಹೇಳಿದ್ದು. ನಂಗೇನು ತೊಂದ್ರೆ ಇಲ್ಲ ಹೇಳಿದಳು. ಮರುದಿನ ಅವಳು ಕಾಲೇಜ್ಗೆ ಹೋಗಲಿಲ್ಲ. ರೆಸ್ಟ್ ಮಾಡಿದ್ದಳು. ಮತ್ತೆರಡು ದಿನ ಕಳೆಯುತ್ತಿದ್ದಂತೆಯೇ ಅವಳಿಗೆ ಜ್ವರ ಪೂರ್ತಿ ಕಡಿಮೆಯಾಗಿತ್ತು. ಅವಳಿಗೆ ಜ್ವರ ಇದ್ದಷ್ಟು ದಿನವೂ ಅವನೇ ಅಡಿಗೆ ಮಾಡಿ ಅವಳಿಗೆ ಕೊಡುತ್ತಿದ್ದ. ಅವಳಿಗೆ ಬಾಯಿ ರುಚಿಸದ್ದರಿಂದ ಹೆಚ್ಚೇನೂ ತಿನ್ನಲಾಗುತ್ತಿರಲಿಲ್ಲ. ಅವಳಿಗಾಗಿ ಹಣ್ಣು ತಂದು ಕೊಟ್ಟಿದ್ದ. ಅವಳು ತಿನ್ನದಿದ್ದಾಗ ಬಲವಂತ ಮಾಡಿ ತಿನ್ನಿಸುತ್ತಿದ್ದ. ಅವಳನ್ನು ಚೆನ್ನಾಗಿಯೇ ನೋಡಿಕೊಂಡಿದ್ದ. ಅವನಿಗೆ ಹೇಗೆ ಕೃತಜ್ಞತೆ ಅರ್ಪಿಸಬೇಕು ಎಂದು ತಿಳಿಯದಾಗಿತ್ತು ಅವಳಿಗೆ. ಅದನ್ನವನಲ್ಲಿ ಹೇಳಿಕೊಂಡಳು. ನಿಮಗೆ ಹೇಗೆ ಕೃತಜ್ಞತೆ ಅರ್ಪಿಸ್ಬೇಕು ಅಂತ ನಂಗೆ ಗೊತ್ತಾಗ್ತಾನೇ ಇಲ್ಲ. ನಿಮ್ಮ ಋಣನ ಈ ಜನ್ಮದಲ್ಲಿ ತೀರಿಸೋಕೆ ಸಾಧ್ಯ ಇಲ್ಲ ನನ್ಗೆ. ಎಂದು ನೀರು ತುಂಬಿದ ಕಣ್ಣಿನಲ್ಲಿ ಅವನನ್ನು ನೋಡುತ್ತಾ ಹೇಳಿದ್ದಳು ಹಿತಾ. ನೀನು ನನ್ನ ಋಣ ತೀರಿಸ್ಬೇಕು ಅಂದ್ರೆ ಮಾಡ್ಬೇಕಿರೋದು ಇಷ್ಟೇ. ನೀನು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ ತಗೋ. ಒಳ್ಳೆ ಕೆಲ್ಸ ಸಿಗ್ಲಿ ನಿಂಗೆ. ಆಗ ನನ್ನ ಶ್ರಮ ಸಾರ್ಥಕ ಆಯ್ತು ಅನ್ಕೋತೀನಿ. ಅವನು ಯಾವುದೇ ಪ್ರತಿಫಲಾಪೇಕ್ಷೆಯೂ ಇಲ್ಲದೆ ಅವಳಿಗೆ ಸಹಾಯ ಮಾಡಿದ್ದ ಅಷ್ಟೇ. ಅವಳಿಗೆ ವ್ಯವಹಾರ ಜ್ಞಾನ ಸ್ವಲ್ಪವಾದರೂ ಇರಲಿ ಎಂಬ ಉದ್ದೇಶಕ್ಕಾಗಿ ಅವನು ಮನೆ ಸಾಮಾನು ಖರೀದಿಸಲು ಹೋಗುವಾಗ ಅವಳನ್ನು ತನ್ನ ಜೊತೆಗೆ ಕರೆದೊಯ್ಯುತ್ತಿದ್ದ. ಇದರಿಂದಾಗಿ ಅವರಿಬ್ಬರೂ ಒಟ್ಟಿಗೆ ಹೋಗುವುದನ್ನು ಅಕ್ಕಪಕ್ಕದ ಮನೆಯವರು ನೋಡುತ್ತಿದ್ದರು. ಮದುವೆ ಆಗದೆ ಒಂದೇ ಮನೆಯಲ್ಲಿ ಅವರಿಬ್ಬರೂ ವಾಸಿಸುತ್ತಿದ್ದಾರೆ ಎಂಬ ವಿಚಾರ ಅಕ್ಕಪಕ್ಕದ ಕೆಲವು ಜನರಿಗೆ ಗೊತ್ತಾಗಿತ್ತು. ಇದು ಮುಂದೆ ತನಗೆ ಮುಳುವಾಗುತ್ತದೆ ಎಂದು ಗೊತ್ತಿದ್ದರೆ ಅವನು ಅವಳನ್ನೆಲ್ಲೂ ಕರೆದೊಯ್ಯುತ್ತಿರಲಿಲ್ಲವೇನೋ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.